Hi ಎಲ್ಲರಿಗೂ ನಮಸ್ಕಾರ. Welcome to Sudha Gowda vlogs. Constipation problem ಸಾಕಷ್ಟು ಜನರಲ್ಲಿ ಇರುತ್ತೆ. ಈ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಶುರುವಾದಾಗ ನಿಜಕ್ಕೂ ನಮಗೆ ಜೀವನ ನರಕ ಅನ್ಸ್ಬಿಡುತ್ತೆ. ಯಾವ ಫುಡ್ ತಿಂದರೂ ಕೂಡ ಕೆಲವೊಮ್ಮೆ ಅದು ನಮ್ಮ ಹೊಟ್ಟೆಯ ಒಳಗೆ ಜೀರ್ಣ ಆಗೋದಿಲ್ಲ. ಇದರಿಂದ ನಮಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಉಂಟಾಗುತ್ತೆ. ಇದಕ್ಕೆ ಒಂದು ಸ್ಮಾಲ್ ರೆಮಿಡಿಯನ್ನ ನಾವು ಮಾಡ್ಕೊಳ್ಬೋದು. ಇದರಿಂದಾಗಿ ನಮ್ಮ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ದೂರ ಆಗುತ್ತೆ. ಅದಕ್ಕೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಹಾಲು ಕುಡಿಯೋ ಅಭ್ಯಾಸ ಎಲ್ಲರಲ್ಲೂ ಇರೋದಿಲ್ಲ. ಆದರೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇರೋರು ಹಾಲು ಕುಡಿಯೋ ಅಭ್ಯಾಸವನ್ನ ಇಟ್ಕೊಂಡ್ರೆ ಒಳ್ಳೆಯದು. ಹೇಗಪ್ಪ ಅಂದ್ರೆ, ಬರೀ ಹಾಲನ್ನ ಕುಡಿಬಾರ್ದು. ಪ್ರತಿ ರಾತ್ರಿ ಒಂದು ಲೋಟ ಹಾಲಿಗೆ 1 ಚಮಚ ತುಪ್ಪವನ್ನ ಸೇರಿಸಿ ಮಲಗುವ ಮುನ್ನ ಕುಡಿಯೋದ್ರಿಂದ ನಿಮ್ಮ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ದೂರ ಆಗುತ್ತೆ. ಯಾಕಪ್ಪ ನಾವು ಹಾಲಿನ ಜೊತೆಗೆ ತುಪ್ಪವನ್ನ ಬೆರೆಸಿ ಕುಡಿಬೇಕು ಅಂತಂದ್ರೆ, ಒಂದು, ಹಾಲಿನಲ್ಲಿರುವಂಥ ಎಲ್ಲ ರೀತಿಯ ಪೋಷಕಾಂಶಗಳು ಮತ್ತು ತುಪ್ಪದಲ್ಲಿರುವಂಥ ಕೊಬ್ಬು ಆರೋಗ್ಯದ ಮೇಲೆ ಉತ್ತಮ ಪರಿಣಾಮವನ್ನ ಬೀರುತ್ತೆ. ಜೊತೆಗೆ ಮಲಬದ್ಧತೆ ಸಮಸ್ಯೆ ಕೂಡ ನಿವಾರಣೆಯಾಗುತ್ತೆ. ಇನ್ನು ಅನೇಕರಿಗೆ ತೀವ್ರವಾದಂತಹ ಮೂಳೆ ನೋವು ಇರುತ್ತೆ. ಈ ಸಮಸ್ಯೆ ಇರುವಾಗ ರಾತ್ರಿ ಹಾಲಿಗೆ ತುಪ್ಪ ಸೇರಿಸಿ ಕುಡಿದ್ರೆ ಕೀಲುಗಳಲ್ಲಿ ಲೂಬ್ರಿಕೇಶನ್ ಆಗಿ ಕೆಲಸ ಮಾಡುತ್ತೆ. ಇದರಿಂದ ಊತ ಮತ್ತು ನೋವು ಕೂಡ ಕಡಿಮೆಯಾಗುತ್ತೆ. ಪ್ರತಿನಿತ್ಯ ನಿಯಮಿತವಾಗಿ ಹಾಲು ತುಪ್ಪ ಸೇವಿಸಿದ್ರೆ ಕೆಲವೇ ವಾರಗಳಲ್ಲಿ ನಿಮ್ಮ ದೇಹದಲ್ಲಿ ಅನೇಕ ಆರೋಗ್ಯ ಸಮಸ್ಯೆಗಳು ದೂರವಾಗುತ್ತೆ. ಪ್ರತಿ ರಾತ್ರಿ ತುಪ್ಪ ಬೆರೆಸಿದ ಹಾಲನ್ನ ಕುಡಿಯೋದು ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಒಂದು ವೇಳೆ ಸರಿಯಾಗಿ ನಿದ್ರೆ ಬರ್ತಿಲ್ಲ ಅಂದ್ರೆ ಅಂಥವರು ಕೂಡ ಈ ಒಂದು ರೆಸಿಪಿಯನ್ನ ಟ್ರೈ ಮಾಡ್ಬೋದು. ಇದರಿಂದ ನಿಮಗೆ ರಾತ್ರಿ ತುಂಬಾ ಚೆನ್ನಾಗಿ ನಿದ್ರೆ ಕೂಡ ಬರುತ್ತೆ. ಕನಿಷ್ಠ ಅಂದ್ರೂ 7ರಿಂದ 8 ಗಂಟೆಗಳ ಕಾಲ ಉತ್ತಮ ಮತ್ತು ಆರಾಮದಾಯಕ ನಿದ್ರೆಯನ್ನ ಮಾಡಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮೂಲಕ ತಿಳಿಸಿ. Thank you.